India Sweet house bengalur ina sarjapur ದಲ್ಲಿ 25ನೇ ಶಾಖೆಯನ್ನು ಆರಂಭ ಮಾಡಿದೆ. sarjapur ರಸ್ತೆಯಲ್ಲಿರುವಂಥ ಸುಪ್ರೀಂ ಆರ್ಕಿಡ್ನಲ್ಲಿ ಖ್ಯಾತ ನಟ, ಆಹಾರ ಪ್ರಿಯರು ಆಗಿರುವಂಥ ಸಿಹಿ ಕಹಿ ಚಂದ್ರು ಅವರು ಹೊಸ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಸ್ವೀಟ್ ಹೌಸ್ನಲ್ಲಿ ಲಭ್ಯವಿರುವಂಥ ಎಲ್ಲ ಸಿಹಿ ಖಾದ್ಯಗಳ ಪೈಕಿ ಹಾಲಿನಿಂದ ತಯಾರಾಗಿರುವಂಥ ಬೆಂಗಾಲಿ sweets ಬಹಳ ವಿಶೇಷವಾಗಿದೆ. ಉದ್ಘಾಟನೆ ಮಾಡಿದ ಬಳಿಕ ಮಾತನಾಡಿದಂಥ ಇಂಡಿಯಾ ಸ್ವೀಟ್ ಹೌಸ್ನ ಬ್ರಾಂಡ್ ಅಂಬಾಸಿಡರ್ ಸಿಹಿ ಕಹಿ ಚಂದ್ರು, ಇಂಡಿಯಾ ಸ್ವೀಟ್ನವರು 2 ವರ್ಷಗಳಲ್ಲಿ 25 ಶಾಖೆಗಳನ್ನು ತೆರೆದಿದ್ದಾರೆ. ಮುಂದಿನ ವರ್ಷದೊಳಗೆ 25 ಮಳಿಗೆ 100 ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. india sweet house ಸಂಸ್ಥೆಯ ಎಲ್ಲರೂ ಒಗ್ಗಟ್ಟಿನಿಂದ ನಡೀತಾ ಇರೋದ್ರಿಂದ ಬೆಳವಣಿಗೆಯ ವೇಗ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.
ಬಲಗಾಲಿಟ್ಟು ಒಳಗೆ ಬನ್ನಿ, ಇನ್ನಷ್ಟು ಪ್ರವೃದ್ಧಮಾನಕ್ಕೆ ಬರಲಿ india sweet house ಅಂತ ಆಶಿಸ್ತಾ ಇವತ್ತಿನ 25ನೇ ಶಾಖೆನ ಉದ್ಘಾಟನೆ ಮಾಡ್ತಾ ಇದ್ದೀನಿ ಎಲ್ಲರ ಸಮ್ಮುಖದಲ್ಲಿ. ವಿಶ್ವ
ರೇಖಾ ಕರೀರಿ. ಇರ್ಲಿ ಮೇಡಮ್. ಚಂದ್ರ ಸರ್ ಅವರ ಫ್ರಾಂಚೈಸಿ ಅವ್ರ ತಂದೆ ಬರ್ತಾರೆ. ನಿಮ್ಮ ಇವ್ರು ಯಾರು? ಹಾ, ಅವ್ರ ತಾಯಿ ಕೊಡಿ ಸರ್, ಅವ್ರಿಗೆ ಕೊಡಿ.
ಎಲ್ಲರೂ ಹಾಗೆ ಅವ್ರಿಗೂ ಕ್ಲಾಸ್ ಬರ್ಲಿ.
ಚಂದ್ರ ಸರ್ ಅವರು.
ಇಲ್ಲೆಲ್ಲ ದೇವಸ್ಥಾನ ಇರ್ಬೇಕು, ಗಂಟೆ ಹೊಡಿತಾನೆ ಇದೆ. ಇಂಡಿಯಾ ಸ್ವೀಟ್ ಹೌಸೇ ಒಂದು ದೇವಸ್ಥಾನ ಅಲ್ಲ.
ಇವತ್ತು ನಮ್ಮ ಇಂಡಿಯಾ ಸ್ವೀಟ್ ಹೌಸನ್ನ 25ನೇ ಶಾಖೆಯ ಉದ್ಘಾಟನೆ ನಡೀತಾ ಇದೆ. ಇದು ನಿಜವಾಗ್ಲೂ ಒಂದು ದೊಡ್ಡ ಅಚೀವ್ಮೆಂಟು. 2 ವರ್ಷದಲ್ಲಿ 25 ಔಟ್ಲೆಟ್ನ ಓಪನ್ ಮಾಡೋದು ಅಂದರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಆ ಕೆಲಸ ಸಾಧ್ಯ ಆಗಿದ್ದು ಇಂಥ ದಿಗ್ಗಜರಿರೋದ್ರಿಂದ. ಇವ್ರು ನೋಡಿ, ರಾಜೇಶ್ ಅಂತ ಅದ್ಭುತವಾದಂಥ ಸ್ವೀಟ್ಗಳನ್ನು ಇವರೇ ಇನ್ವೆಂಟ್ ಮಾಡಿ ತಯಾರು ಮಾಡೋದು. ಸೊ ಹಾಗಾಗಿ brain behind all the sweets is Rajesh. ಇದನ್ನು ಅದ್ಭುತವಾಗಿ ಶೋಕೇಸ್ ಮಾಡಿ ಎಲ್ರಿಗೂ ರೀಚ್ ಮಾಡಿಸ್ತಾ ಇರೋದು ನಮ್ಮ ವಿಶ್ವನಾಥ್ ಅವರು. ಸೊ ಹಾಗಾಗಿ it's A nice combination. 25 ಭಾಳ ಬೇಗ 40 ಆಗುತ್ತೆ, 40 ಭಾಳ ಬೇಗ 70 ಆಗುತ್ತೆ, 70 ಭಾಳ ಬೇಗ 100 ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. So it will be a great thing if we can achieve 100 in the next 1.5 years.
Thank you, sir. Thank you very much. Very glad that you're here and support us everywhere.
How do you feel about the 25th silver jubilee?
So it is a fantastic journey. Never thought about it that we'll reach it so soon. It's very, very.
ಲಾಜಿಕಲಿ ಯೋಚನೆ ಮಾಡಿದ್ರೆ 24 ಮಂತ್ಸ್ಗೆ 25 ಔಟ್ಲೆಟ್ಸ್ ಅಂತಂದರೆ ಹೆಚ್ಚು ಕಮ್ಮಿ ಎವ್ರಿ ಮಂತ್ ಒಂದೊಂದು ಔಟ್ಲೆಟ್ ಓಪನ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಫಸ್ಟ್ ಔಟ್ಲೆಟ್ ಓಪನ್ ಮಾಡಿದಾಗ ಇದನ್ನು ಇಮ್ಯಾಜಿನೂ ಮಾಡಿರಲಿಲ್ಲ. So I think I am very happy. ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಎಲ್ಲ ಔಟ್ಲೆಟ್ಸ್ನು ಚಂದ್ರು ಸರೇ ಇನಾಗ್ರೇಟ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ಔಟ್ಲೆಟ್ನೂ ಅವರೇನೆ ಇನಾಗ್ರೇಷನ್ ಮಾಡಿದ್ದಾರೆ. ಸೊ ನಮ್ಮದು ಎಲ್ಲ ಬೆಂಗಾಲಿ sweets ನಮ್ಮ ಸ್ಪೆಷಾಲಿಟಿ, because ನಮ್ಮದು ಈ ಡೈರಿ ಫಾರ್ಮ್ ಇಂದ ನಾವೇನು ಹಾಲು ಉತ್ಪತ್ತಿ ಮಾಡ್ತೀವಿ, ಸೊ ನಮ್ಮದೇ ಆದ ಆರ್ಗ್ಯಾನಿಕ್ ಹಾಲಿಂದ ನಾವು ಪ್ರತಿನಿತ್ಯ ಬೆಳಗ್ಗೆ ಹಾಲು ಕರೆದಿದ್ದು ಹಾಲು ನಮ್ಮ ಫ್ಯಾಕ್ಟ್ರಿಗೆ ಬಂದು ಅದರಿಂದ ನಮ್ಮ ಬೆಂಗಾಲಿ sweets ಎಲ್ಲ ಮಾಡಿ ಎಲ್ಲ ಸ್ಟೋರ್ಸ್ಗೂ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಸೊ ನಮ್ಮ ಎಲ್ಲ ಬೆಂಗಾಲಿ sweets ಹಾಲಿಂದ ಮಾಡೋ ಪ್ರತಿಯೊಂದು.
This is my dream come true to own a franchisee outlet. ನಾನು ಇವಾಗ ವಿಶ್ವನಾಥ್ ಅವರು ನನಗೆ ಆಲ್ಮೋಸ್ಟ್ 3-4 ಮಂತ್ಸಿಂದ ಗೊತ್ತು. He's a gem of a person and he keeps innovating. ಹೊಸ ಹೊಸ ಪ್ರಾಡಕ್ಟ್ಸ್ ತರ್ತಾನೇ ಇರ್ತಾರೆ ಅವಾಗವಾಗ. ಯಾವ ಲೊಕೇಶನ್ಗೆ ಹೆಂಗೆ ಮಾಡಬೇಕೋ ಅದನ್ನು ಇಂಪ್ರೂವೈಸ್ ಮಾಡಿಕೊಡ್ತಾರೆ ಇಮಿಡಿಯೇಟಾಗಿ. So I am so happy to be associate.